ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದೇವಸ್ಥಾನದ ದರ್ಶನದೊಂದಿಗೆ ಸೊ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಪ್ರತಿಯೊಬ್ಬರು ಶೇರ್ ಮಾಡಿ ಸಹಕರಿಸಿ. ಯಾಕೆಂದರೆ ತುಂಬ ಜನ ಭಕ್ತಾದಿಗಳಿಗೆ ಅನುಕೂಲವಾಗುತ್ತೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ನಿರೀಕ್ಷೆಯನ್ನು ಮಾಡ್ತಾ ಇದ್ದೀನಿ.
ಸ್ವಾಮಿ ಮಲೆಮಹದೇಶ್ವರ, ಸ್ವಾಮಿ ಮಕ್ಕಳೇಶ್ವರ, ಸ್ವಾಮಿ ಸಿದ್ದಪ್ಪಾಜಿ ಇವ್ರ ಮನೇಲಿ ಆಯುಷ್ ಆರೋಗ್ಯ ಕೊಟ್ಟು ಹೆಚ್ಚಕ್ಲಾಗಿ ಮಾಡಿ ಬಂದ ಕಷ್ಟ ಎಲ್ಲ ಪರಿಹಾರ ಮಾಡಿ ಮಕ್ಕಳ ಭಾಗ್ಯ ಕೊಟ್ಟು ಇವ್ರ ಮನೆ ಯಾವಾಗ್ಲೂ ಹಾಲು ತಂಗೆ ಹಾಲು ಸಾಗರವಾಗಿ ಮಡ್ಗಪ್ಪ. ಉಗೇ ಮಹದೇಶ್ವರ, ಉಗೇ ಸಿದ್ದಪ್ಪಾಜಿ, ಉಗೇ ಮಕ್ಕಳೇಶ್ವರ. ಓಂ ಮುರಾರ ಮಹಾದೇವ.
ಬಂಧುಗಳೇ, ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ನೋಡಿ, ನಮ್ಮ ರಾಜ್ಯದ ಎಲ್ಲ ಕಡೆಯಿಂದ ನೋಡಿ ಭಕ್ತಾದಿಗಳು ಆಗಮಿಸಿ ಮಕ್ಕಳ ಭಾಗ್ಯವನ್ನು ಕೋರಿ ಮಕ್ಕಳ ಫಲವನ್ನು ಪಡೆದಿರ್ತಾರೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಏನು ಈ ಒಂದು ಸ್ಥಳದಲ್ಲಿ ಮಕ್ಕಳ ಭಾಗ್ಯವನ್ನು ಕೋರಿ ಬಂದವರಿಗೆ ಮಕ್ಕಳ ಫಲ ದೊರಕುತ್ತದೆ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ನಾನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದದಾರರಿಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಇವರು ಬೆಟ್ಟದ ಶಂಕರಪ್ಪ ಅಂತ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಸಮೀಪದಲ್ಲಿ ದೊಡ್ಡಲತ್ತೂರು ಗ್ರಾಮದವರು. ಸಾಕಷ್ಟು ಜನ ಭಕ್ತಾದಿಗಳು ಆ ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿ ಮಕ್ಕಳ ಭಾಗ್ಯವನ್ನು ಕೋರಿ ಆಗಮಿಸ್ತಾರೆ. ಸೊ ಅದರ ಪ್ರ ಪ್ರತಿಫಲ ತಾವಿಲ್ಲಿ ವೀಕ್ಷಣೆ ನೇರವಾಗಿ ವೀಕ್ಷಣೆಯನ್ನು ಪಡಿತಾ ಇದ್ದೀರಾ. ಸೊ ಮಕ್ಕಳೇಶ್ವರ ಸ್ವಾಮಿಯವರ ಆ ಏನು ಕೃಪಾಶೀರ್ವಾದದಿಂದ ತಾವಿಲ್ಲಿ ಗಮನಿಸ್ತಾ ಇದ್ದೀರಾ. ನೋಡಿ, ಮಕ್ಕಳೇಶ್ವರ ದೇವರ ಕೃಪಾಶೀರ್ವಾದದಿಂದ ಮಕ್ಕಳ ಫಲ ದೊರಕಿರುವ ಭಕ್ತಾದಿಗಳು ಇವರಾಗಿರ್ತಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು ಮತ್ತು ಪ್ರವಾಸಿಗರು ನೋಡಿ, ಮಕ್ಕಳ ಭಾಗ್ಯವನ್ನು ಕೋರಿ ಆಗಮಿಸಿದಲ್ಲಿ ಈ ಒಂದು ಪುಣ್ಯ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ. ಸೊ ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ನಮೂದಿಸ್ತೀನಿ. ಸೊ ಇದರ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಏನು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಸಹಕರಿಸಿ. ಯಾಕೆಂದರೆ ಸಾಕಷ್ಟು ಜನ ಮಕ್ಕಳಿಲ್ಲದೆ ಕಂಗಾಲಾಗಿರ್ತಾರೆ. ಸೊ ಅವರಿಗೆ ತುಂಬ ಅನುಕೂಲಕರವಾಗುತ್ತೆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋನ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ಸೊ ತಾವಿಲ್ಲಿ ಗಮನಿಸ್ತಾ ಇದ್ದೀರಾ, ಶ್ರೀ ಸಿದ್ದಪ್ಪಾಜಿಯವರು ಮತ್ತು ಮಲೆ ಮಹದೇಶ್ವರರು ಮಕ್ಕಳೇಶ್ವರರ ದರ್ಶನವನ್ನು ತಾವು ಪಡೆಯಬಹುದು. ಬಂಧುಗಳೇ, ಈಗಾಗಲೇ ತಾವು ವೀಕ್ಷಣೆ ಮಾಡಿದ ಈ ಒಂದು ಏನೋ ಪುಣ್ಯಸ್ಥಳದ ಮಾಹಿತಿಯನ್ನು ಮುಂದಿನ ದಿವಸ ಹೆಚ್ಚೆಚ್ಚು ವಿವರಣೆಗಳನ್ನು ನೀಡ್ತೀನಿ. ಸೊ ಸದ್ಯಕ್ಕೆ ಈ ಒಂದು ಸ್ಥಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಸೊ ಮಕ್ಕಳಿಲ್ಲದೆ ಇರತಕ್ಕಂಥವ್ರು ಒಮ್ಮೆ ಈ ಒಂದು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೇನೆ. ಇದುವೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ದೊಡ್ಡಲ್ಲತ್ತೂರು ಗ್ರಾಮ. ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ, ಹಾಗೆ ಇವರ ಒಂದು ದೂರವಾಣಿ ಸಂಖ್ಯೆಯೂ ಸಹ ಅಳವಡಿಸ್ತೀನಿ. ಸೊ ತಮಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗೆ ನೋಡಿ ಇವರಿಗೆ ಒಂದು ದೂರವಾಣಿ ಕರೆಯನ್ನು ಮಾಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಪಡೀತಾ ಇದ್ದೀರಾ. ಸೊ ಇದೊಂದು ತೊಟ್ಟಿಲು ಪೂಜೆ ಅಂತಕ್ಕಂಥ ಒಂದು ವಿಶೇಷ ಪೂಜೆಯನ್ನು ಮಾಡ್ತಾರೆ. ಸೊ ಇಲ್ಲಿ ಮೂರು ತಿಂಗಳಿಗೊಮ್ಮೆ ಮಕ್ಕಳು ಆಗಿರೋರು ಮತ್ತು ಮಕ್ಕಳಿಲ್ಲದೇ ಇರೋರು ಈ ಒಂದು ಸನ್ನಿಧಿಗೆ ಆಗಮಿಸ್ತಾರೆ. ಸೊ ಅವರ ಒಂದು ಇಷ್ಟಾರ್ಥಗಳು ಈಡೇರುವಂತೆ ವಿಶೇಷ ಪೂಜೆಗಳಲ್ಲಿ ಭಾಗವಹಿಸ್ತಾರೆ. ಸೊ ಅವರ ಒಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ತಾರೆ. ಸೊ ತಾವೂ ಸಹ ತಾವೂ ಸಹ ಈ ಒಂದು ಸನ್ನಿಧಿಗೆ ಆಗಮಿಸುವುದರ ಮೂಲಕ ತಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ.
ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ.